ಹಾಯ್, ಹಲೋ, ನಮಸ್ಕಾರ. Welcome back to my Muddu Shilpa Savari light YouTube channel. ಎಲ್ಲರೂ ಹೇಗಿದ್ದಾರೆ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಟೈಮ್ ನೋಡ್ತಾ ಇರ್ಬೋದು, ಬೆಳಗಿನ ಜಾವ 2 ಗಂಟೆ. ಏನಕ್ಕಪ್ಪ ಇಷ್ಟು ಬೇಗ ಎದ್ದಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಎನ್ಕರೇಜ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಏನಕ್ಕಪ್ಪ ಇಷ್ಟು ಬೇಗ ಎದ್ದಿದ್ದೀನಿ ಅಂದರೆ, ಇದು ಕೊನೆ ಆಷಾಢ ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಫಸ್ಟ್ನೇ ಆಷಾಢ ಶುಕ್ರವಾರ, ಎರಡನೇ ಆಷಾಢ ಶುಕ್ರವಾರ, ಮೂರನೇ ಆಷಾಢ ಶುಕ್ರವಾರ ಒಂದೊಂದು ಟೈಮ್ಗೆ ಒಂದೊಂದು ಅಂದರೆ ಟೈಮ್ಗೆ ದರ್ಶನ ಆಗಿದೆ. ನಾಲ್ಕನೇ ಆಷಾಢ ಶುಕ್ರವಾರ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ, ಹಾಗೆ ಹೇಗೆ ದರ್ಶನ ಆಯಿತು, ಯಾವ ಥರ ದರ್ಶನ, ಎಷ್ಟು ಗಂಟೆಗೆ ದರ್ಶನ ಆಯಿತು, ಎಷ್ಟು ಗಂಟೆಗೆ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ, ಎಷ್ಟು ಗಂಟೆಗೆ ಕೆಳಗಡೆ ಇಳಿದೆ ಮೆಟ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಬೇಗ ಎದ್ದು ನಾನು ಕೂಡ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನಾಗಿ ನೋಡ್ತಾ ಇರ್ಬೋದು. ಹಾರ್ಲಿ ಅಂತ ಫ್ಯಾನ್ ಹಾಕಿದ್ದೀನಿ. ನನಗೆ ಒಂಥರ ಕುತೂಹಲ ಜಾಸ್ತಿ ಆಗಿದೆ, ಲಾಸ್ಟ್ನೇ ಆಷಾಢ ಶುಕ್ರವಾರ ಎಷ್ಟು ಗಂಟೆಗೆ ಆಗ್ಬೋದು. ಯಾಕೆಂದರೆ ಗುರುವಾರ ಅಮ್ಮನ ವದಂತಿ ಅಂದರೆ ಹುಟ್ಟುಹಬ್ಬ ಇರೋದ್ರಿಂದ ಗುರುವಾರ ಆಲ್ಮೋಸ್ಟ್ ಜನ ಹೋಗ್ಬಿಟ್ಟು ಅಂದರೆ ದರ್ಶನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಿರ್ತಾರೆ. ಅದರಿಂದ ನಾಲ್ಕನೇ ಆಷಾಢ ಶುಕ್ರವಾರ ಅಷ್ಟೊಂದು ರಶ್ ಇರಲ್ಲ ಅಂತ ಊಹೆ ಮಾಡ್ಕೊಂಡಿದ್ದೀನಿ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ರಶ್ ಇರ್ತಾರಾ ಇಲ್ವಾ ಅಂತ ಹೇಳಿ. ಆಲ್ಮೋಸ್ಟ್ ನಾನು ಕೂಡ ಫೈನಲಿ ಎಲ್ಲ ಮನೆಯೆಲ್ಲ ಒರೆಸಿ ಫ್ರೆಶಪ್ ಆಗಿ ಅಂದರೆ ಸ್ನಾನ ಎಲ್ಲ ಮಾಡಿಕೊಂಡು ಈಗ ನೋಡ್ತಾ ಇರ್ಬೋದು. ನಾನು ಹಿಂದಿನ ದಿನವೇ ಎಲ್ಲನೂ ದೇವ್ರ ಮನೆ ರೆಡಿ ಮಾಡ್ಕೊಂಡಿರ್ತೀನಿ, ನೋಡ್ತಾ ಇರ್ಬೋದು. ಗುರುವಾರ ಅಂದರೆ ಗುರುವಾರ ನಾನು ವದಂತಿ ಅಮ್ಮನ ದಿನ ಅಂದರೆ ನಾನು ದೇವ್ರ ದೀಪ ಎಲ್ಲ ಹಚ್ಚಲಿ, ಯಾಕಂದರೆ ಬೆಳಗಿನ ಆಷಾಢ ಶುಕ್ರವಾರ ಹೋಗ್ಬೇಕಿತ್ತಲ್ಲ ಅಂತೇಳಿ ಗುರುವಾರನೇ ಎಲ್ಲನೂ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಕರ್ಪೂರ ಬೆಳಗಿ ನಾನು ದೇವ್ರಿಗೆ ಕೈ ಮುಕ್ಕೊಂಡಿದ್ದೆ. ಅದೇ ಸಂಜೆ ಎಲ್ಲ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದು ಗುರುವಾರ ಎಲ್ಲನೂ ಮತ್ತೆ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಎಲ್ಲನೂ ಬೆಳಗಿ ರೆಡಿ ಮಾಡಿಕೊಂಡು ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಾರ ಬಂದು ನಾನು ಹಚ್ತಾ ಇರೋದು ಅಂದರೆ ಕೊನೆ ಆಷಾಢ ಶುಕ್ರವಾರ ಕರ್ಪೂರನ ನಾನು ಹಚ್ಚುತ್ತಾ ಹೋಗ್ತೀನಿ. ಫಸ್ಟ್ನೇ ಆಷಾಢ ಶುಕ್ರವಾರ ಕುಂಕುಮ ಹಾಕಿದ್ದೆ, ಎರಡನೇ ಆಷಾಢ ಶುಕ್ರವಾರ ಅಕ್ಷತೆ ಕಾಳು ಹಾಕಿದ್ದೆ, ಮೂರನೇ ಆಷಾಢ ಶುಕ್ರವಾರ ಹೂವು ಹಾಕಿದ್ದೆ. ಇದು ನಾಲ್ಕನೇ ಆಷಾಢ ಶುಕ್ರವಾರ ಕರ್ಪೂರನ ಹಚ್ತೀನಿ. ಪ್ರತಿ ವರ್ಷವೂ ಅಷ್ಟೇ ನಾಲ್ಕು ಆಷಾಢ ಶುಕ್ರವಾರನೂ ಮಿಸ್ ಮಾಡಲ್ಲ. ಎಲ್ಲಾದರೂ ಒಂದು ಸತಿ ಅಪರೂಪವಾಗಿ ಮಿಸ್ ಆಗುತ್ತೆ, ಅಂದರೆ ಲೇಡೀಸ್ ಪ್ರಾಬ್ಲಮ್ ಇದ್ದರೆ ಮಾತ್ರ ಮಿಸ್ ಆಗುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಗುರುವಾರ ಎಲ್ಲ ರೆಡಿ ಮಾಡ್ಕೊಡೋದ್ರಿಂದ ನನಗೆ ಬೆಳಗಿನ ಜಾವ ಎದ್ದ ತಕ್ಷಣ ನನಗೆ ದೇವ್ರಿಗೆ ಏನು ಅಲಂಕಾರ ಅಂದರೆ ಹೂವಿನ ಅಲಂಕಾರ ಕಳಸಕ್ಕೆಲ್ಲ ಎಲ್ಲಗಳು ಹಾಕಿ ರೆಡಿ ಮಾಡ್ಕೊಡೋದು ಈಸಿ ಆಗುತ್ತೆ. ಇಲ್ಲಾಂದರೆ ಅವತ್ತೇ ಮಾಡಿಕೊಂಡು ಅವತ್ತೇ ಎಲ್ಲನೂ ದೀಪ ಎಲ್ಲ ಬೆಳಗಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗಬೇಕು ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ನನಗೀಗ ಬೆಳಗಿನ ಜಾವ 2 ಗಂಟೆಗೆ ಎದ್ದೆ ದೇವ್ರ ಮೇಲೆ ಅಂದರೆ ಹೂವೆಲ್ಲ ಮುಡಿಸಿ ಈಚೆ ರಂಗೋಲಿ ಎಲ್ಲ ಹಾಕಿ ಎಲ್ಲ ಮಾಡೋಷ್ಟರಲ್ಲಿ ಒಂದು 3:30 4 ಗಂಟೆ ಆಗಿಬಿಟ್ಟಿರುತ್ತೆ. ಈಗ ಒಂದು ಸ್ವಲ್ಪ ಬೇಗ ಹೋಗೋಣ, ದರ್ಶನ ಬೇಗ ಆಗುತ್ತೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೀನಿ 2 ಗಂಟೆಗೆ. ನೋಡೋಣ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತ. ನಾನು ಕೂಡ ಆಲ್ಮೋಸ್ಟ್ ನೋಡ್ತಾ ಇರ್ಬೋದು. ಹಸ್ಬೆಂಡು ಹೂವೆಲ್ಲ ಅಂತಂದಿದ್ರು, ಸಾಮಂತಿಗೆ ಹೂವು ಹಾಗೆ ಕಳಸಕ್ಕೆ ಮಲ್ಲಿಗೆ ಹೂವು ಎಲ್ಲ ಅಂತಂದಿದ್ರು. ನಾನು ಕೂಡ ಈಗ ಫೋಟೋಕ್ಕೆಲ್ಲ ಹೂವೆಲ್ಲ ಹಾಕ್ತಾಯಿದ್ದೀನಿ.
ಒಂದೊಂದು ಆಷಾಢ ಶುಕ್ರವಾರನೂ ಒಂದೊಂದು ಟೈಮ್ಗಾಗಿದೆ. ಅದರಲ್ಲೂ ಫಸ್ಟ್ನೇ ಆಷಾಢ ಶುಕ್ರವಾರ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಒಂದೊಂದು ಅಂದರೆ ಹೊಸ ರೂಲ್ಸ್ಗಳನ್ನ ಮಾಡಿ ತುಂಬ ಜನಗಳಿಗೆ ಪ್ರಾಬ್ಲಮ್ ಮಾಡಿಬಿಟ್ರು. ಎರಡನೇ ಆಷಾಢ ಶುಕ್ರವಾರ ಪರವಾಗಿಲ್ಲ, ಬಟ್ ನೂಕಾಟ ಇರಲಿಲ್ಲ. ದರ್ಶನ ಲೇಟಾದರೂ ನೂಕಾಟ ಇರಲಿಲ್ಲ, ಅದೊಂದು ವಿಷಯಕ್ಕೆ ನಾವು ಖುಷಿ ಪಡ್ಬೋದು ಅಷ್ಟೇ. ಆದರೆ ಫಸ್ಟ್ನೇ ಆಷಾಢ ಶುಕ್ರವಾರದಲ್ಲಿ ಹೆವಿ ರಶ್ಶು, ಹೆವಿ ನೂಕಾಟ, ಸಿಕ್ಕಾಪಟ್ಟೆ ಜನಗಳಿಗೆ ಗಾಯ ಆಗಿದ್ದು, ಅದಂತೂ ನಿಜವಾಗ್ಲೂ ಯಾವ ವರ್ಷವೂ ನನಗೆ ಈ ರೀತಿ ಆಗಿರಲಿಲ್ಲ. ಇದೇ ವರ್ಷ ಈ ರೀತಿ ಸಿಕ್ಕಾಪಟ್ಟೆ ರಶ್ಶು, ಅಲ್ಲಿ ವಯಸ್ಸಾದವ್ರಿಗೆ ಏಟಾಗಿದ್ದು, ರಕ್ತ ಬಂದಿದ್ದೆಲ್ಲ ನೋಡಿ ಭಯಂಕರ ಅನ್ನಿಸ್ಬಿಟ್ಟಿತ್ತು. ಹಾಗೆ ಒಬ್ಬರು ನನಗೆ ಕಮೆಂಟ್ ಮಾಡಿದ್ದರು, ಅಷ್ಟು ಬೇಗ ಹೇಳ್ತೀರಲ್ಲ ಅಕ್ಕ, ನಿಮಗೆ ಅಷ್ಟು ಬೇಗ ಎದ್ದು ಹೋಗ್ತೀರಾ, ಒಬ್ಬಳೇ ಹೋಗ್ತೀರಾ, ಏನು ಅನಿಸಲ್ವಾ ಅಂತ. ಏನು ಅನಿಸಲ್ವಾ ಅಂತಂದರೆ ನಮಗೆ ದೇವ್ರು ಮಾಡಬೇಕು ಅಥವಾ ನಂಬಿಕೆ ಇದ್ದವ್ರಿಗೆ ಆ ರೀತಿ ಏನೂ ಅನಿಸಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಹೋಗ್ಬೇಕಷ್ಟೆ. ಅಂದರೆ ಒಬ್ಬಳೇ ಅಂತಂದರೆ ಏನು ಒಬ್ಬಳೇ ಹೋಗಲ್ಲ, ಸಾವಿರಾರು ಜನ ಭಕ್ತರು, ಸಾವಿರಾರು ಜನಗಳು ಬರ್ತಾರೆ, ಅದರಿಂದ ಏನೂ ಅನಿಸಲ್ಲ. ಇಲ್ಲಿಂದ ಮನೆಯಿಂದ ಪಾದದ ಹತ್ರ ಹಸ್ಬೆಂಡ್ ಬಿಟ್ಕೊಡ್ತಾರೆ, ಅದರಿಂದ ಏನೂ ಅನ್ಸಲ್ಲ. ಅಂದರೆ ಬೆಳಕಾಗಿರುತ್ತಲ್ಲ, ಅದರಿಂದ ಏನು ಆ ರೀತಿ ಏನು ಭಯ ಆಗೋದು ಅಥವಾ ಏನು ಆ ರೀತಿ ಆಗಲ್ಲ. ಅದರಿಂದ ಅಭ್ಯಾಸ ಆಗ್ಬಿಟ್ಟಿದ್ದೆ. ಫ್ರೆಂಡ್ಸೆಲ್ಲ ಬರ್ತಾರೆ ಒಂದೊಂದು ಸತಿ. ಈ ವರ್ಷ ಅಂತೂ ಯಾರೂ ಬರಲಿಲ್ಲ, ಅದೊಂದು ಬೇಜಾರಾಯಿತು. ಏಕೆಂದರೆ ಈ ವರ್ಷ ಒಂದು ಸ್ವಲ್ಪ ಕೆಲಸಗಳು, ಅವ್ರವ್ರ ಕೆಲಸ ಪ್ರಾಬ್ಲಮ್ಗಳು ಇರೋದು ಕಾರಣ ಈ ವರ್ಷ ನನಗಂತೂ ಯಾವ ಫ್ರೆಂಡು ಬೆಟ್ಟಕ್ಕೆ ಬರಲಿಲ್ಲ. ಬರ್ತೀನಂದ್ರು ಫಸ್ಟ್ ಮೂರನೇ ಆಷಾಢ ಶುಕ್ರವಾರ. ಯಾವಾಗ ಆ ರೀತಿ ರಶ್ಶು ಅಂತ ಒಂದು ಸ್ವಲ್ಪ ಏಟಾಗಿದೆ ಅಂತ ಎಲ್ಲ ನ್ಯೂಸಲ್ಲೆಲ್ಲ ನೋಡಿ ಬೇಡ, ಬೇರೆ ದಿನವೇ ದರ್ಶನ ಮಾಡ್ಕೋತೀನಿ ಅಂತ ಹೇಳಿದ್ರು. ಪರವಾಗಿಲ್ಲ, ಅದು ಅವ್ರ ಅನಿಸಿಕೆ ಅಭಿಪ್ರಾಯ, ನಾವೇನೂ ಮಾಡೋಕ್ಕಾಗಲ್ಲ. ನಾನು ಪ್ರತಿ ಆಷಾಢ ಶುಕ್ರವಾರ ಹೋಗ್ತೀನಿ. ಅಂದರೆ ಏನಕ್ಕೆ ಹೋಗ್ತೀನಿ ಅಂತ ಹಾಗೆ ಒಂದು ಕಮೆಂಟ್ ಮಾಡಿದರು, ಏನಕ್ಕೆ ಹರ್ಸ್ಕೊಂಡಿದ್ದೀರಿ ಅಂದರೆ ಮನೆ ಒಂದು ಸ್ವಲ್ಪ ಏನು ಮಕ್ಕಳ ವಿಷಯಕ್ಕೆ ನಾನು ಹರ್ಸ್ಕೊಂಡಿದ್ದೆ, ಅದು ಆಯಿತು, ಅದಕ್ಕೆ ಹರಕೆ ತೀರಿಸ್ತಾ ಇದ್ದೀನಿ. ಅಂದರೆ ನನಗೆ ಎಲ್ಲಿ ಗಂಟ ಆಗುತ್ತೆ, ನನ್ನ ಶಕ್ತಿ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೂ ನಾನು ಮೆಟ್ಲು ಹತ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ ಹರಸ್ಕೊಂಡಿದ್ದೆ. ಅದಕ್ಕೋಸ್ಕರ ಪ್ರತಿ ಆಷಾಢ ಶುಕ್ರವಾರನೂ ಕೂಡ ನಾನು ಡ್ಯೂಟಿಗೆ ರಜೆ ಹಾಕಿ ಹೋಗ್ತೀನಿ. ಅದರಲ್ಲೊಂಥರ ಖುಷಿ ಇದೆ ನನಗೆ. ಯಾವತ್ತೂ ನನ್ನ ರಿಸ್ಕಿಂದ ಆಮೆಲ್ಲ ಮಾಡಬೇಕಲ್ಲಪ್ಪ ಅನ್ನೋ ಸಂಕಟದಿಂದಂತೂ ನಿಜವಾಗ್ಲೂ ಮಾಡಿಲ್ಲ, ತುಂಬ ಖುಷಿಯಿಂದನೇ ಮಾಡ್ತೀನಿ. ನನಗೆ ಒಂಥರ ದೇವ್ರ ಪೂಜೆ ಆಗಿರ್ಬೋದು, ದೇವಸ್ಥಾನಗಳು ಆಗಿರ್ಬೋದು, ಟೆಂಪಲ್ಗೆ ಹೋಗೋದು, ಅಲ್ಲೊಂಥರ ನೆಮ್ಮದಿ, ಒಂಥರ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ. ಅಷ್ಟಿಷ್ಟ ನನಗೆ ದೇವರು ದೇವಸ್ಥಾನಗಳಿಗೆ ಹೋಗೋದು, ದೇವ್ರ ದರ್ಶನ ಮಾಡೋದು ಅಂದರೆ. ಅದರಲ್ಲೂ ಹೇಳ್ಬೇಕಾ, ಚಾಮುಂಡಿ ಬೆಟ್ಟ ಆಗಿರ್ಬೋದು, ಮಲೆ ಮಹದೇಶ್ವರನ ಬೆಟ್ಟ ಆಗಿರ್ಬೋದು, ತುಂಬ ಇಷ್ಟ. ರಾಘವೇಂದ್ರ ಮಠಗಳು ಮತ್ತು ಸಾಯಿಬಾಬಾ ಟೆಂಪಲ್ ಇವೆಲ್ಲ ಫೇವ್ರೆಟ್ ದೇವರು ಇರೋದ್ರಿಂದ ಆಗಾಗ ಹೋಗ್ತಾನೆ ಇರ್ತೀನಿ.
ಅದರಿಂದ ಏನೂ ಅನಿಸಲ್ಲ ನನಗೆ, ಏನು ಕಷ್ಟ ಎಷ್ಟು ಬೇಗ ಏಳಬೇಕು ಅನ್ನೋದೇನಿಲ್ಲ. ಬಟ್ ಲೈನಲ್ಲಿ ನಿಂತಿದ್ದಾಗ ಬೇಗ ಎದ್ದಿರ್ತೀವಲ್ಲ, ಅದಕ್ಕೊಂದು ಸ್ವಲ್ಪ ಕಣ್ಣು ತೂಗುಡಿಸ್ತಾ ಇರ್ತೀವಿ. ಕುಂತಿ ಕುಂತಿ ಹೋಗ್ತೀವಲ್ಲ, ರಶ್ ಇದ್ದಾಗ 1 ಅವರ್ 2 ಅವರ್ ಬಿಡೋದಿಲ್ಲ, ಅವಾಗ ಕೂತ್ಕೊಂಡು ನಿದ್ದೆ ಮಾಡ್ಕೊಂಡ್ಬಿಡ್ತೀನಿ. ಅದರಿಂದ ಏನೂ ಅನಿಸಲ್ಲ. ಬಟ್ ಆಮೇಲೆ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಪೂಜೆ ಎಲ್ಲ ಆದಮೇಲೆ ಇನ್ನೇನು ಮಾಡೋದು, ಮನೇಲಿ ರೆಸ್ಟ್ ಮಾಡೋದಲ್ವ. ಒಂದಿನ 2 ದಿನ ಏನು ಆ ಥರ ಏನು ಕಷ್ಟ ಅಂತ ಅನಿಸಲ್ಲ ಮಾಡೋರಿಗೆ. ಆಲ್ಮೋಸ್ಟ್ ನಾನು ಕೂಡ ಎಲ್ಲ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಹೂವೆಲ್ಲ ಅಲಂಕಾರ ಮಾಡ್ಕೊಂಡಾಯಿತು. ಫೈನಲ್ ದೇವ್ರ ಮನೆ ರೆಡಿ ಆದಮೇಲೆ ಈಗ ಈಚೆಗಡೆ ನೋಡ್ತಾ ಇರ್ಬೋದು, ಬ್ಯಾಕ್ಲನ್ನು ತೆಗ್ದು ಈಚೆಗಡೆ ಅಂದರೆ ಎಲ್ಲ ತೊಳೆದಿದ್ನಲ್ಲ ಅದೆಲ್ಲ ಹಾರ ಎಲ್ಲ ಆಗಿತ್ತು. ಅಂದರೆ ನೈಟೇ ತೊಳೆದ್ಬಿಟ್ಟು ಮಲಿಕೊಂಡಿದ್ದೆ. ಈಗ ರಂಗೋಲಿ ಹಾಕ್ಕೊಂಡ್ಬಿಡೋಣ, ಹಾಗೆ ಹೊಸ್ಲಿಗೆಲ್ಲ ಅಷ್ಟು ಕುಂಕುಮ ಇಕ್ಕೊಳ್ಳೋಣ ಅಂದ್ಬಿಟ್ಟು ಬಾಗಿಲು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕತ್ಲೆ ಗೋ ಅಂತ ಇರುತ್ತೆ. ಅಂದರೆ ಎಲ್ಲ ನನ್ನ ದೇವ್ರ ಮನೆ ರೆಡಿ ಮಾಡಿ ಸ್ನಾನ ಮಾಡಿ ಎಲ್ಲ ಆಗಷ್ಟರಲ್ಲಿ 3:20 ಆಗಿತ್ತು, ಅಲ್ಲ 3 ಗಂಟೆನೋ 3:20 ಆಗಿತ್ತು. ಟೈಮ್ ಕೂಡ ನೋಡಿಲ್ಲ ನಾನು. ನೋಡ್ತಾ ಇರ್ಬೋದು. ಆಮೇಲೆ ಲೈಟ್ ಹಾಕ್ತೆ. ಫಸ್ಟೆಲ್ಲ ತೊಳೆದಿದ್ನಲ್ಲ, ಫಸ್ಟು ರಂಗೋಲೆಲ್ಲ ಹಾಕ್ಕೊಂಬಿಡೋಣ ಅಂಥೇಳಿ ರಂಗೋಲಿ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಕೂಡ ಈಗ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನನಗೆ ಚಿಕ್ಕದು ರಂಗೋಲಿ ಬರೋದು, ಅಷ್ಟು ದೊಡ್ಡ ರಂಗೋಲಿ ಎಲ್ಲ ಬರಲ್ಲ. ಹಬ್ಬ ಹರಿದಿನ ಅಂತ ಬಂದರೆ ನೋಡಿಕೊಂಡು ಯೂಟ್ಯೂಬಲ್ಲಿ ಆ ರೀತಿ ನೋಡ್ಕೊಂಡು ನಾನು ಕೂಡ ರಂಗೋಲಿ ಹಾಕ್ಕೊಳ್ತೀನಿ. ಹಬ್ಬಗಳಿಗೆ ಯಾವುದು ಸಂಬಂಧಪಟ್ಟಂಗೆ, ಸಂಕ್ರಾಂತಿ ಹಬ್ಬ ಬಂದಾಗ ಸಂಕ್ರಾಂತಿ ಹಬ್ಬದ ರಂಗೋಲಿಗಳು, ದೀಪಾವಳಿ ಹಬ್ಬ ಬಂದಾಗ ದೀಪಾವಳಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ರಂಗೋಲಿಗಳನ್ನ ನೋಡಿಕೊಂಡು ಅದಕ್ಕೆಲ್ಲ ಬಣ್ಣ ಹಾಕಿ ರಂಗೋಲಿ ಬಿಟ್ಕೊಳ್ತೀನಿ. ಈಗ ಮಾಮೂಲಿ ಕ್ಯಾಸುವಲ್ ದಿನಗಳಲ್ಲಿ ನನಗೆ ಯಾವುದು ಬರುತ್ತೆ ಆ ರಂಗೋಲಿ ಹಾಕ್ಕೊಳ್ತೀನಿ. ಅಂತೂ ಇಂತೂ ಫೈನಲಿ ಕೂಡ ರಂಗೋಲಿ ಎಲ್ಲ ಮುಗಿಸ್ದೆ. ಹಾಕಾದ್ಮೇಲೆ ನಾನು ಈಗ ಹೊಸ್ಲಿಗೆಲ್ಲ ಅಷ್ಟು ಕುಂಕುಮ ಹಾಕಿ ಹೊಸ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಕೂಡ ಆಯಿತು. ಈಗ ಫೈನಲಿ ಪೂಜೆ ಮಾಡಬೇಕಷ್ಟೇ. ಅಷ್ಟು ಪೂಜೆ ಮಾಡೋಕ್ಕಿಂತ ಮುಂಚೆ ನಾನು ಕೂಡ ಫೈನಲಿ ರೆಡಿಯಾಗಿ ಬರೋಣ ಅಂತ ಈಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಹಾಗೆ ರೆಡಿ ಆಗೋಕ್ಕಿಂತ ಮುಂಚೆ ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ತಾ ಇರೋದು ಬಂದು ಊಂಬತ್ತಿಗಳು. ಅಂದರೆ ಕರ್ಪೂರ ಹಚ್ಚುತ್ತೀನಲ್ಲ, ಅದಕ್ಕೆ ಹಸ್ಬೆಂಡು ಊಂಬತ್ತಿಗಳೆಲ್ಲ ತಂದಿದ್ದರು, ದೊಡ್ಡದೊಂದು ಚಿಕ್ಕದೊಂದು. ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಮೇಲ್ಗಡೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ಕರ್ಪೂರ ಹಚ್ಚಿದಾಗ ಹೋಗಿದ್ರೆ ಕಡಿಪಿಟಿಲಿ ತುಂಬ ಕಡಿಪಿಟಿ ಅಂದರೆ ಮ್ಯಾಚ್ ಬಾಕ್ಸ್ ಬೇಕಾಗುತ್ತೆ ಅಂತ ಹೇಳಿ ಊಂಬತ್ತಿ ತೊಗೊಂಡು ಹೋಗ್ತೀನಿ ಪ್ರತಿ ವರ್ಷ. ದೊಡ್ಡದೊಂದು ಚಿಕ್ಕದೊಂದು, ಆ ಮೇಲ್ಗಡೆ ಗಂಟೆ ಸೊರೋಗುತ್ತೆ ಅಂತ ಹೇಳಿ. ಇದು ಕರ್ಪೂರದ ಬಾಕ್ಸು 1000 ಬರುತ್ತೆ ಅಂತ ಹೇಳಿದ್ರು. ಎಷ್ಟು ಬರುತ್ತೆ ಅಂತ ಫಸ್ಟು ಸ್ಟಾರ್ಟಿಂಗು ಹಚ್ಚೋಕ್ಕಿಂತ ಮುಂಚೆ ಲೆಕ್ಕ ಹಾಕಿದ್ದೆ. ಆವಾಗ ಏನಾದ್ರು ಕಮ್ಮಿ ಬಂದರೆ ಎಕ್ಸ್ಟ್ರಾ ತಗೊಂಡು ಹೋದ್ರೆ ಇದು 1000 ಬರುತ್ತೆ, ಪ್ಯಾಕಿಂಗ್ 1000 ಇರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದನ್ನೇ ತರಿಸ್ಬಿಡ್ತೀನಿ. ಅದಾದಮೇಲೆ ನೋಡ್ತಾ ಇರ್ಬೋದು ಕರ್ಪೂರದ ಬಾಕ್ಸು ಮತ್ತು ಮುಂಬತ್ತಿಗಳೆಲ್ಲ ತಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಕೂಡ ಫೈನಲ್ ರೆಡಿಯಾಗಿ ಬಂದೆ. ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಓಡ್ತಾ ಇರೋದಷ್ಟೇ.
ಅಂತೂ ಇಂತೂ ಕೊನೆ ಆಷಾಢ ಶುಕ್ರವಾರದ ಪೂಜೆನೂ ಕೂಡ ಮುಗಿಸ್ದೆ. ನೋಡ್ತಾ ಇರ್ಬೋದು, ನನ್ನ ದೇವ್ರ ಮನೆ ಪೂಜೆ ಎಲ್ಲ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಹೇಗೆ ಕಾಣಿಸ್ತಿದೆ, ಹಾಗೆ ಯಾವ ರೀತಿ ಅಲಂಕಾರ ಮಾಡ್ತೀನಿ, ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿದೆಯಾ, ಸಿಂಪಲ್ ಆಗಿದೆಯಾ, ಹಾಗೆ ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಒಬ್ಬರು ಕಮೆಂಟ್ ಯಾವಾಗಲೂ ತಿಳಿಸ್ತಾನೆ ಇದ್ದರು, ಪೂಜೆ ದೇವ್ರ ಪೂಜೆ ಮಾಡಬೇಕಿದ್ರೆ ದೇವ್ರ ಮನೆದು ವೀಡಿಯೋ ಪೂರ್ತಿ ಮಾಡಿ ಅಕ್ಕ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದಕ್ಕೋಸ್ಕರ ಪೂರ್ತಿ ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ಹಾಗೆ ಕೊನೆ ಆಷಾಢ ಶುಕ್ರವಾರ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದರು, ಆದರೆ ಅವ್ರು ಬರ್ತಾ ಇಲ್ಲ, ನಾನೊಬ್ಬಳೇ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ
ಫೈನಲಿ ನಾನು ಕೂಡ ರೆಡಿ ಆದೆ. ನಾನು ಹೋಗ್ತಾರೆ ಟೈಮ್ ಬಂದು ಈಗ ಮನೆ ಬಿಡ್ತಾ ಇರೋದು 3:30ಗೆ ಮನೆ ಬಿಡ್ತಾ ಇದ್ದೀನಿ. ಬನ್ನಿ ಹೋಗೋದ. ಈ ದಿನ ಅಂದರೆ ಕೊನೆಯ ಆಷಾಢ ಶುಕ್ರವಾರ ಎಷ್ಟು ಗಂಟೆಗೆ ದರ್ಶನ ಆಯಿತು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹೀಗಾಗಿ ಮಿಸ್ ಮಾಡ್ದೇ ವಿಡಿಯೋ ನೋಡಿ, ಯಾವ ಥರ ದರ್ಶನ ಆಯಿತು, ಅಲಂಕಾರ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹೋಗೋದ. ಇವಾಗ ಇವತ್ತು ನಾನೊಬ್ಬಳೇ ಹೋಗ್ತಾ ಇದ್ದೀನಿ ಲಾಸ್ಟ್ ವಾರ. ಯಾಕೆಂದರೆ ಅವರು ನಿನ್ನೆ ವದಂತಿ ಇತ್ತು ಅಂತ, ಅಂದರೆ ತಾಯಿ ಚಾಮುಂಡೇಶ್ವರಿ ಹುಟ್ಟಿದಬ್ಬ ನಿನ್ನೆ, ಆದ್ದರಿಂದ ಅವರು ನಮ್ಮ ಹಸ್ಬೆಂಡು ಹೋಗಿದ್ದರು. ಅಲ್ಲೊಂದು ಸ್ವಲ್ಪ ಕ್ಯೂ ಎಲ್ಲ ನಿಂತು ಅವ್ರಿಗೆ ಕಾಲು ನೋವು ಬಂದಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನಿವತ್ತು ಒಬ್ಬಳೇ ಹೋಗ್ತಾಯಿದ್ದೀನಿ. ಡ್ರಾಪ್ ಮಾಡೋಕ್ಕೇನು ಅವ್ರು ಬರ್ತಾಯಿಲ್ಲ. ಸರಿ ಬನ್ನಿ ಹೋಗೋದ.
ಅಂತೂ ಇಂದು ಫೈನಲಿ ಹೊರಟೆ. ಈಗ ಅಂದರೆ ಕೊನೆ ಆಷಾಢ ಶುಕ್ರವಾರ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಏನು ಅಂತಲೇ ಹೊರಟೆ. ಆದರೆ ನಾನು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು ಅಂತ. ಮೂರನೇ ಆಷಾಢ ಶುಕ್ರವಾರದಲ್ಲಂತೂ ಮುಂದೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನಿಂತ್ಕೊಂಡಿದ್ದೆ. ಆದರೆ ಈ ನಾಲ್ಕನೇ ಆಷಾಢ ಶುಕ್ರವಾರದಲ್ಲಿ ಎಲ್ಲರಿಗೂ ಸರ್ವರಿಗೂ ಸ್ವಾಗತ, ನಾಲ್ಕನೇ ಆಷಾಢ ಶುಕ್ರವಾರ ಬೋರ್ಡ್ ಹಾಕಿದ್ರು. ಅಲ್ಲಿಂದನೇ ಕ್ಯೂ ಇತ್ತು. ಅಯ್ಯಪ್ಪ, ಭಯಂಕರ ಕ್ಯೂ. ಎಷ್ಟು ಬಿಟ್ಟ ತಕ್ಷಣ ಎಷ್ಟು ಫಾಸ್ಟಾಗಿ ಓಡ್ತಿದ್ದಾರೆ ನೀವೇ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಅಂದ್ಕೊಂಡಿದ್ದೆ ಈ ವಾರ ರಶ್ ಇರಲ್ಲ ಅಂತ, ಅದು ನಿಜವಾಗ್ಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ನೋಡ್ತಾ ಇರ್ಬೋದು ಜನಗಳನ್ನ ನೀವು, ಅಷ್ಟು ರಶ್ ಇತ್ತು. ಹೆಂಗೋ ಅವ್ರ ಮಧ್ಯೆ ನೂಕಪ್ ಹಾಕೊಂಡು ಅಂತೂ ಇಂತೂ ನಾನು ಕರ್ಪೂರ ಅಷ್ಟಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಒಂದು 20 ಮೆಟ್ಲು ಹತ್ತಿಸಲ್ಲ, ಅಂದರೆ ಒಂದು 20 ಮೆಟ್ಲಿಗೆ ಕರ್ಪೂರ ಹಚ್ಚಿಸಲ್ಲ ಪೊಲೀಸರು ಬೈತಾಯಿದ್ರು, ಹಚ್ಬೇಡಿ ಓಡಾಡ್ತಾರೆ ಅಷ್ಟೊಂದು ಅಂತ ಅಂದ್ಬಿಟ್ಟು. ಸರಿ ಏನಕ್ಕೆ ಸುಮ್ಮನೆ ತೊಂದರೆ ಅಂತ ಹೇಳಿ ಒಂದು 20 ಮೆಟ್ಲು, ಒಂದು ಮಿನಿಮಮ್ ಒಂದು 22 ಮೆಟ್ಲು ಕರ್ಪೂರ ಹಚ್ಚೋಕ್ಕಾಗಲಿಲ್ಲ. ಅದು ಆ 20 ಮೆಟ್ಲಿಗೆ ನಾನು ಒಂದೇ ತಾವು ನಿಂತ್ಕೊಂಡು ಲಾಸ್ಟಲ್ಲಿ ನೋಡ್ತಾ ಇರ್ಬೋದು, ರಶ್ ಇದ್ರು ಅಂತ ಹೇಳಿ ಹಚ್ಸಲ್ಲ ಅಂತ ಹಚ್ಚಿಸಲ್ಲ ಕರ್ಪೂರ ಎಲ್ಲನೂ. ಅದಾದಮೇಲೆ ಗಣಪತಿಯಿಂದ ಮುಂದೆ ಹೋಗಿ ಅದರಿಂದ ಮುಂದಕ್ಕೂ ಕೂಡ ಒಂದು 10 ಮೆಟ್ಲು ಆದಮೇಲೆ ಒಂದೇ ತಾವು ಈ ರೀತಿ ಕರ್ಪೂರ ಮಡಗಿ ಸ್ಟಾರ್ಟ್ ಮಾಡಿಕೊಂಡು, ಅವರು ಕೂಡ ನನ್ನ ಮುಂದೆ ಕೂಡ ಹಚ್ಚುತ್ತಿದ್ದರು ಕೂಡ ಕರ್ಪೂರನ, ಅವರು ಕೂಡ ಹಚ್ಚಲಿಲ್ಲ ಅಂತ ಒಂದು ಸ್ವಲ್ಪ ಜಾಸ್ತಿನೇ ಮಡಗಿ ಮಡಗಿ ಕರ್ಪೂರನ ಹಚ್ಕೊಂಡು ಹೋಗ್ತಿದ್ವು. ಅಂತೂ ಇಂತೂ ಫೈನಲಿ ಬಸವಪ್ಪ ಇರೋ ಜಾಗಕ್ಕೆ ಬಂದು ಅಲ್ಲಿ ಬಾದಾಮಿ ಅಲ್ಲಿ ಕೊಡ್ತಾಯಿದ್ರು, ಕುಡಿಯೋರು ಕುಡಿದ್ರು, ಕುಡಿಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಫೈನಲಿ ಹಚ್ಕೊಂಡು ಕರ್ಪೂರ ಎಲ್ಲ ಹಚ್ಕೊಂಡು ಬಸವಪ್ಪನ ಹತ್ರ ದರ್ಶನ ಮಾಡಿಕೊಂಡು ಲಾಸ್ಟ್ನೇ ಆಷಾಢ ಶುಕ್ರವಾರ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಬಸವಪ್ಪನ ಹತ್ರ ಬೇಡಿಕೊಂಡು ಮತ್ತೆ ನಾನು ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಏಕೆಂದರೆ ಕರ್ಪೂರ ಹಚ್ಬೇಕಾದ್ರೆ ಪೊಲೀಸವರು ಬೈತಾರೆ, ಅದೆಲ್ಲ ಆ ಕಡೆ ಬೆಂಕಿ ಇರುತ್ತೆ, ಓಡಾಡ್ತಾರೆ ಫಾಸ್ಟಾಗಿ ಅಂತ ಹೇಳಿ. ನಿಜವಾಗ್ಲೂ ತುಂಬ ಮೆಟ್ಲುಗಳಲ್ಲಿ ಕರ್ಪೂರ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಉರಿತು. ಅಂತೂ ಇಂತೂ ಫೈನಲಿ ನಾವು ಹಚ್ಚುತ್ತಾ ಬಂದು 1000 ಮೆಟ್ಲ ಹತ್ರ ಕರ್ಪೂರ ಹಚ್ಚಿ ಕೊನೆ ಆಷಾಢ ಶುಕ್ರವಾರಕ್ಕೆ ಕರ್ಪೂರನ ಎಂಡ್ ಮಾಡೋದು ಹಚ್ಚೋದನ್ನ. ಅಂದರೆ ಅಲ್ಲಿ ಹೋಗುವ ಇನ್ನೊಬ್ಬರು ಸಿಕ್ಕಿದ್ರು ಕರ್ಪೂರ ಹಚ್ಚೋರು, ಅವ್ರು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಕರ್ಪೂರನ ಮಡಿಕೊಂಡು ಹಚ್ತಾ ಹೋದರು. ನಾನು ಆ 1000 ಮೆಟ್ಲಾದ್ಮೇಲೆ ಮುಂದೆ ಒಂದು ಸ್ವಲ್ಪ ರಶ್ ಇತ್ತಲ್ಲ, ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಒಂಚೂರು ಮುಂದೆ ಬಂದು ಕರ್ಪೂರ ಹಸೋದು ಮೆಟ್ಲುಗಳಿಗೆ ಒಂದು ಎಕ್ಸ್ಟ್ರಾ ಒಂದು ಪ್ಯಾಕೆಟ್ ತಗೊಂಡಿದ್ನಲ್ಲ, ಆ ಕರ್ಪೂರನ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮುಂದೆ ಕರ್ಪೂರ ಹಚ್ಚುತ್ತಾ ನೋಡ್ತಾ ಇರ್ಬೋದು, ಹಚ್ಚುತ್ತಾ ಬಂದೆ. ಅಲ್ಲೊಂದು ಸ್ವಲ್ಪ ಜಾಸ್ತಿನೇ ಮಡಗಿದ್ರು, ನಮ್ಮ ಮುಂದೆ ಯಾರು ಹಚ್ಚೋರು ಹಚ್ಚಿರಲಿಲ್ಲ, ಅದು ಕೂಡ ಕರ್ಪೂರನೂ ಕೂಡ ಇತ್ತು. ಹಚ್ಕೊಂಡು ಹಂಗೆ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಲಾಸ್ಟ್ ವೀಡಿಯೋ ಅಲ್ಲ ಅಂತ ಹೇಳಿ ಕರ್ಪೂರ ಹಚ್ಚುತ್ತಾ ನಾನು ಫೈನಲಿ ಕರ್ಪೂರದ ಸೇವೆನ ಮುಗಿಸ್ದೆ. ಅಂತೂ ಇಂತೂ ಮೇಲ್ಗಡೆ ಬಂದೆ. ಮೇಲ್ಗಡೆ ಬಂದ ತಕ್ಷಣ ಆ ತಣ್ಣ ಗಾಳಿ, ಆ ಒಂಥರ ಇನ್ನೂ ಇಬ್ಬನಿ ಇತ್ತು, ಒಂಥರ ಖುಷಿ ಆಯಿತು. ಇಬ್ಬನಿ ಎಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಮೇಲ್ಗಡೆ ಬಂದ ತಕ್ಷಣ ಒಂಥರ ಖುಷಿ, ಆ ಗೋಪುರ, ಆ ಹಿಮ, ಆ ಬೀಳ್ತಾ ಇರೋದು, ಒಂಥರ ಗಾಳಿ, ಆ ವೆದರೇ ಅಂತ ಆ ಥರ ಇರುತ್ತೆ ಅಂತ ಅನಿಸುತ್ತೆ. ಅಲ್ಲಿ ಬಂದ ತಕ್ಷಣ ನಮ್ದು ಎಷ್ಟೇ ಕಷ್ಟ ನೋವು ಇರಲಿ ಮನಸ್ಸಿಗೆ ನೆಮ್ಮದಿ ಸಿಗ್ಬಿಡುತ್ತೆ. ಕಷ್ಟ ಎಲ್ಲ ಒಂದು 5 ನಿಮಿಷ ಕಣ್ಣಿಗೆ ಕಟ್ಟ ಎಷ್ಟೇ ಕಷ್ಟ ಇರಲಿ ಎಲ್ಲ ಒಂಥರ ಪರಿಹಾರ ಆದಂಗೆ ಆಗ್ಬಿಡುತ್ತೆ. ನನಗೆ ಆ ಥರ ಅನಿಸುತ್ತೆ, ಬೇರೆಯವ್ರಿಗೆ ಯಾವ ರೀತಿ ಅನಿಸುತ್ತೆ ಗೊತ್ತಿಲ್ಲ. ನನಗಂತೂ ಆ ಗೋಪುರ ನೋಡಿದ ತಕ್ಷಣ ಏನೋ ಒಂಥರ ನೆಮ್ಮದಿ. ನಾನು ಕೂಡ ಲೈನಲ್ಲಿ ಹೋಗ್ತಾನೆ ಇದ್ದೆ. ಇವತ್ತಂತೂ ಗೋಪುರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಬ್ಬನಿಯಿಂದ ಕವರ್ ಆಗಿದ್ದು ನಿಮಗೆ ಕಾಣಿಸ್ತಾ ಐತೆ. ಅಷ್ಟು ಬೆಳಕಲ್ಲಿ ಒಂಥರ ಏನೋ ಒಂಥರ ಚಂದ ನೋಡೋಕ್ಕೆ. ನಾನು ಹೋಗ್ತಾ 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 ಸಿಕ್ಕಾಪಟ್ಟೆ ಕ್ಯೂ ಇದ್ದರು, ಸಿಕ್ಕಾಪಟ್ಟೆ ರಶ್ ಆಗಿದ್ದರು, ಹೆವಿ ರಶ್ ಇತ್ತು. ಆದರೆ ಫಾಸ್ಟ್ ಮೂಮೆಂಟಲ್ಲಿ ಹೋಗ್ತಾನೆ ಇತ್ತು. ನಾನು ಅದೆಲ್ಲ ಕಂಬಿಯೆಲ್ಲ ಬಳಸ್ಕೊಂಡು ಬಂದು ನೋಡ್ತಾ ಇರ್ಬೋದು, ಎಷ್ಟು ಫಾಸ್ಟ್ ಮೂಮೆಂಟಲ್ಲಿ ಹೋಗ್ತಾನೆ ಇತ್ತು. ಹಿಂಗೆ ಹೋದರೂ ಸಾಕಲ್ಲಪ್ಪ, ನಿಂತ್ಕೊಬಾರ್ದು, ಸ್ಟ್ರಕ್ ಆಗಬಾರ್ದು ಅಂತಲೇ ಅಂದ್ಕೊಂಡು ಹೋದೆ. ಅಂತೂ ಇಂತೂ ಒಳಗಡೆ ಎಷ್ಟು ಜಿಗ್ಜಾಗ್ ಟೈಪಲ್ಲಿದೆ ಅಲ್ಲಿವರೆಗೂ ಚೆನ್ನಾಗೇ ಬಂತು. ಅದಾದಮೇಲೆ ಯಾವಾಗ ನಾವು ಸ್ಟೀಲ್ ಕಂಬಿ ಒಳಗಡೆ ಬರ್ತೀವೋ ಅಲ್ಲಂತೂ 1 ಅವರ್ 2 ಅವರ್ ಸ್ಟ್ರಕ್ಕೇ ಆಗ್ಬಿಡುತ್ತೆ. ಪ್ರತಿ ವಾರವೂ ಇದೇ ಪ್ರಾಬ್ಲಮ್ ಆಗ್ತಾನೆ ಇತ್ತು. ಇಲ್ಲಿ ಬಂದ ತಕ್ಷಣ ಏನೋ ಮುಂದೆನೇ ಹೋಗಲ್ಲ. ಅಯ್ಯೋ ಏನಪ್ಪ ಇಷ್ಟು ಲೇಟ್ ಆಗುತ್ತಲ್ಲ ಅಂತ ಅಂದ್ಕೊಂಡು ಆಯಿತು ಅಂತ ಅಂದ್ಬಿಟ್ಟು ಅಂತೂ ಇಂತೂ ಆ ಮುಂದೆಗಡೆ ಆ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಬರೆದಿದ್ರೆ ಅದು ನೋಡಿದ್ರೆ ಸಮಾಧಾನ, ಓ ದರ್ಶನ ಆದಂಗೆ ಅಂತ, ಬೇಗ ಆದಂಗೆ ಅಂತ ಅಂದ್ಕೊಳ್ಳುತ್ತೆ ಎಷ್ಟೇ ಪ್ರಾಬ್ಲಮ್ ಇರಲಿ. ಅಂದರೆ ವದಂತಿ ಅಮ್ಮನ ದಿನ, ವದಂತಿ ಇದ್ದಿದ್ದ ದಿನ ಗುರುವಾರ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಮತ್ತು ಶುಕ್ರವಾರ ಏನೂ ಮಾಡಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಫ್ರೆಶ್ಶಾಗಿ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒನ್ ಡೇ ಆಗಿಬಿಟ್ಟಿತ್ತಲ್ಲ, ಗುರುವಾರ ಮಾಡಿದ್ದು, ಶುಕ್ರವಾರ ಎಲ್ಲನೂ ಅದೇ ರೀತಿ ನೋಡಿದಾಗ ಒಂಥರ ಏನೋ ಒಂಥರ ಅನಿಸುತ್ತೆ. ಬಟ್ ಚೆನ್ನಾಗಿ ಮಾಡಿದ್ರು ಹೂವಿನ ಅಲಂಕಾರ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ಒಂಥರ ಏನೋ ಒಂಥರ ನಮ್ಮ ಮನಸ್ಸಿಗೆ ನೆಮ್ಮದಿ, ಆ ಹೂವಿನ ಅಲಂಕಾರ, ಹೂವಿನ ಡಿಸೈನು ಎಲ್ಲ. ಬಟ್ ನಾನು ಹೂವಿನ ಅಲಂಕಾರ ಮಾಡಿದಾಗ ಯಾರೋ ಫೋನು ಕಿತ್ಕೊಳ್ಳೋಕ್ಕೆ ಬಂದುಬಿಟ್ರು. ಇದೇನಪ್ಪ ಫೋನ್ ಕಿತ್ಕೊಳ್ಳೋಕೆ ಬಂದುಬಿಟ್ರಲ್ಲಪ್ಪ ಈ ವಾರ ಅಂತ ಅಂದ್ಕೊಂಡೆ ಭಯದಿಂದ. ಬಟ್ ವೀಡಿಯೋ ಅವರು ಕಿತ್ಕೊಳ್ಳೋಕ್ಕೆ ಅಂತ ಬರಲಿಲ್ಲ, ಕೆಳಗಡೆ ಇಳಿಸಿ ಫೋನು ಪೊಲೀಸವ್ರು ಮುಂದೆ ಇರ್ತಾರಲ್ಲ ಅವರು ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಯಾರು ಅಲ್ಲಿ ಇರೋರು ಹಿಂದಗಡೆ ಇರೋರು ಕೈ ಹಾಕಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಕೂಡ ದರ್ಶನ ಅಂದರೆ ಗಣಪತಿಗೆ ಕಾಣಿಸ್ತು ಇವತ್ತು. ಒಂದು ಸ್ವಲ್ಪ ರಶ್ ಇರಲಿಲ್ವಲ್ಲ ಆ ಕಡೆ ಸೈಡಲ್ಲಿ, ಒಂದು ಸ್ವಲ್ಪ ಗಣಪತಿನೂ ಕೂಡ ಕಾಣಿಸ್ತು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಒಂಥರ ಏನೋ ಒಂಥರ ಡಿಫ್ರೆಂಟಾಗಿತ್ತು, ನೋಡೋಕ್ಕೊಂಥರ ಚೆಂದ. ಈ ಮದುವೆ ಮನೆಗಳಲ್ಲಿ ಏನಂತಾರೆ, ಮೇಲ್ಗಡೆ ಬಟ್ಟೆಲೆಲ್ಲ ಅಲಂಕಾರ ಮಾಡಿರ್ತಾರಲ್ಲ, ಆ ರೀತಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಂತೂ ಇಂತೂ ಫೈನಲಿ ದರ್ಶನ ಮಾಡಿಕೊಂಡು ನಾನು ಈಚೆಗಡೆ ಬಂದೆ. ಈಚೆಗಡೆ ಬಂದ ತಕ್ಷಣ ಗೋಪುರ ನೋಡಿಕೊಂಡು ಫೈನಲಿ ಈಗ ಹೊರಡ್ತಾ ಇದ್ದೀನಿ. ಏನೋ ಒಂಥರ ದರ್ಶನ ಮಾಡಾದ್ಮೇಲಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ದರ್ಶನ ಮಾಡೋಕ್ಕಿಂತ ಮುಂಚೆ ಏನೋ ಮಾಡಿಲ್ವಲ್ಲ ಅಂತ. ಬಟ್ ನಾವು ಎಷ್ಟೇ ಹೊತ್ತು ನಿಂತಿರಲಿ, ಎಷ್ಟೇ ದುಡ್ಡು ಕೊಟ್ಟಿರಲಿ, 100 ರೂಪಾಯಿ ಟಿಕೆಟು, 2000 ರೂಪಾಯಿ ಟಿಕೆಟು, 300 ರೂಪಾಯಿ ಟಿಕೆಟು, ಅದೆಲ್ಲ ಲೆಕ್ಕಕ್ಕೆ ಬರೋಲ್ಲ. ಅಲ್ಲಿಗೆ ಹೋದ ತಕ್ಷಣ ಎಳ್ದು ಎಳ್ದು ಬಿಸಾಕ್ತಾ ಇರ್ತಾರೆ. ಹೆಂಗಾರ ಎಳ್ದು ಬಿಸಾಕಲಿ, ಅಂತೂ ಇಂತೂ ದರ್ಶನ ಆಯ್ತಲ್ಲಪ್ಪ ಅಂತ ಖುಷಿ ಆಯಿತು. ದರ್ಶನ ಆಗಿದ್ದು ಬಂದು 4ನೇ ಆಷಾಢ ಶುಕ್ರವಾರ 12 ಗಂಟೆ 10 ನಿಮಿಷಕ್ಕೆ ದರ್ಶನ ಆಯಿತು. ಖುಷಿ ಆಯಿತು ಒಂಚೂರು, ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ 12:10ಕ್ಕಾಯಿತು ಅಂತ ಹೇಳಿ. ಅದಾದಮೇಲೆ ನಾನು ಕೂಡ ಪ್ರಸಾದ ಈಸ್ಕೊಂಡು, ಮಡ್ಲಕ್ಕಿದು ಏನು ಬಳೆ ಎಲ್ಲ ಕೊಡ್ತಾಯಿದ್ರು ಅದು ಈಸ್ಕೊಂಡು ಈಚೆಗಡೆ ಬಂದೆ. ಈಚೆಗಡೆಯಿಂದ ನೋಡ್ತಾ ಇರ್ಬೋದು, ಅಲ್ಲಿ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಪೊಲೀಸರಿದ್ದು ಮುಂದೆ ಹೋಗಿ ತಳ್ಳಿಬಿಟ್ರು. ಅಲ್ಲಿಂದ ಟಿವಿಲಿ ಒಂಚೂರು ವೀಡಿಯೋ ಮಾಡಿಕೊಂಡು ಮುಂದೆ ನಾನು ಈಗ ಹೋಗ್ತಾ ಇರೋದು ಬಂದು
ಈ ಊಟ ಇಸ್ಕೊಳ್ಳೋಣ ಅಂತ ಫೈನಲಿ ಊಟದ ಹತ್ರ ಬಂದು, ವದಂತಿ ಅನ್ನ ಅಂದರೆ ಅಮ್ಮನ ಬರ್ತಡೇ ಆಗಿರೋದ್ರಿಂದ ಗುರುವಾರ ಎಲ್ಲ ಏನು ಊಟ ಕೊಡ್ತಾರೆ ಆ ಸಿಸ್ಟಮ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರು. ಸಿಕ್ಕಾಪಟ್ಟೆ ಚೇರ್ಗಳು ವ್ಯವಸ್ಥೆ, ಟೇಬಲ್ ವ್ಯವಸ್ಥೆ ಎಲ್ಲ ಮಾಡಿದರು. ಅಲ್ಲಿ ನಾವು ಕೂತ್ಕೊಂಡು ಅಂದರೆ ಊಟ ಎಲ್ಲ ಮಾಡಿಕೊಂಡು ಬಾತು ಮೊಸರು ಅನ್ನ ಸ್ವೀಟ್ ಕೊಟ್ಟಿದ್ದರು, ತಿಂದ್ಕೊಂಡು ಸಿಸ್ಟಮ್ ಚೆನ್ನಾಗಿತ್ತು. ಲಾಸ್ಟ್ನೇ ವಾರ ಆದರೂ ಕೂತ್ಕೊಳ್ಳೋಕ್ಕೆ ಚೇರ್ ಸಿಕ್ತಲ್ಲ ಅಂತ ಖುಷಿ ಆಯಿತು. ನಾನು ಮತ್ತೆ ಎಲ್ಲ ಊಟ ಎಲ್ಲ ಅಂದರೆ ಬಾತೆಲ್ಲ ತಿಂದ್ಕೊಂಡು ಮತ್ತೆ ನಾನು ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ ಟೈಮ್ ಬಂದು 1 ಗಂಟೆ 10 ನಿಮಿಷ ಆಗಿತ್ತು ಟೈಮು. ನಾನು ಮೆಟ್ಲು ಇಳಿಯೋಕ್ಕೆ ಫಸ್ಟ್ ಮೆಟ್ಲು ಸ್ಟಾರ್ಟ್ ಮಾಡಿದಾಗ ಅಂದರೆ ನಾನು ಇಳಿತಾ ಇರ್ಬೇಕಾದ್ರೆ ಅಂದ್ಕೊಂಡೆ, ನಾನು ಬೆಳಗ್ಗೆ ನಿಂತ್ಕೊಂಡವಳು ಈಗ ಇಳಿತಾ ಇದ್ದೀನಿ. ಅಂದರೆ ದರ್ಶನಕ್ಕೆ ಅಂದ್ರೆ ನಿಂತ್ಕೊಂಡಾಗ, ಕ್ಯೂ ನಿಂತ್ಕೊಂಡಾಗ ಕರೆಕ್ಟಾಗಿ 6 ಗಂಟೆ, ನಾನು 1 ಗಂಟೆ ಅಂದರೆ 12:10ಕ್ಕೆ ದರ್ಶನ ಮುಗೀತು. ಊಟ ಗೀಟ ಎಲ್ಲ ಮಾಡಿಕೊಂಡು ಅಂದರೆ ಪ್ರಸಾದ ಎಲ್ಲ ತಿಂದ್ಕೊಂಡು ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ 1 ಗಂಟೆ 10 ನಿಮಿಷ. ನಾನೇ ಈಗ ಹೋಗ್ತಾ ಇದ್ದೀನಿ. ಇವರೆಲ್ಲ ಯಾವಾಗಪ್ಪ ದರ್ಶನ ಮಾಡ್ತಾರೆ, ಎಷ್ಟೊತ್ತಿಗೆ ದರ್ಶನ ಮಾಡ್ತಾರೆ? ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂತಂದರೆ ಒಂದು 5 ನಿಮಿಷ ಬಿಡಲೇ ಇಲ್ಲ ಪೊಲೀಸಲ್ಲಿ. ಮೆಟ್ಲು ಇಳಿಯೋರಿಗೆ ಆಗಲ್ಲ, ಮೆಟ್ಲು ಇಳಿಯೋರೆಲ್ಲ ಬಸ್ಸಲ್ಲಿ ಹೋಗಿ ಆ ಕಡೆ ಹತ್ತು ಬರೋರು ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ತಾಯಿದ್ರು. ಆದರೆ ಎಲ್ಲ ಯಾರೋ ಒಬ್ರು ಅಲ್ಲಿರೋರು ಹರಕೆ ಇರುತ್ತೆ, ನಾವು ಇಳದೇ ಹೋಗಬೇಕು, ಸ್ಕೂಟ್ರ್ ಪಾರ್ಕಿಂಗ್ ಮಾಡಿರ್ತೀವಿ ಅಂತ ಹೇಳಿದ್ರು. ಸರಿ ಹೆಂಗೋ ಹೇಳಿ ಪಾಳಿ ಪೊಲೀಸರನ್ನ ಒಪ್ಪಿಸಿ ನಾವು ಅಂತೂ ಕೆಳಗೆ ಮೆಟ್ಲು ಇಳಿದು, ಹಾಗೆ ಬಾದಾಮಿಯಲ್ಲಿ ಕೊಡ್ತಾಯಿದ್ರು, ಬಿಸಿ ಬಿಸಿ ಇತ್ತು ಅಂತ ಹೇಳಿ ಬಾದಾಮಿಯಲ್ಲಿ ಕುಡ್ಕೊಂಡು ಮತ್ತೆ ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ದೋ. ಇಳಿಬೇಕಾದ್ರೆ ಸಿಕ್ಕಾಪಟ್ಟೆ ರಶ್ ಆಗಿ ಒಂದು 10 ನಿಮಿಷ ಅಲ್ಲೇ ನಿಲ್ಲಿಸ್ಬಿಟ್ರು. ನೋಡ್ತಾ ಇರ್ಬೋದು ಎಷ್ಟು ಜನ ಈ ಕಡೆನೂ ಇಳಿಯೋಕ್ಕಾಯ್ತಲ್ಲ, ಆ ಕಡೆನೂ ಇಳಿಯೋಕ್ಕಾಯ್ತಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು.
ಒಂದು 10 ನಿಮಿಷ ನಿಲ್ಲಿಸಿ ಬಿಡ್ತಾಯಿದ್ರು. ಈ ಕಡೆ ಪೊಲೀಸರು ಒಂದು ಎಲ್ಲ ಮೆಟ್ಲು ತಾವು ಒಂದೊಂದು ಇಬ್ಬರು ಪೊಲೀಸರು ಇದ್ದೇ ಇರ್ತಿದ್ರು. ಯಾಕೆಂದರೆ ಗಲಾಟೆ ಆಗ್ಬಿಡುತ್ತೆ, ರಶ್ ಆಗಿಬಿಟ್ರೆ, ಕ್ಲೌಡ್ ಆದರೆ ಇಳಿಯೋಕ್ಕೂ ಎಲ್ಲ ಜಾಮ್ ಆಗಿಬಿಡುತ್ತೆ ಅಂತೇಳಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ಇರುವೆ ಇರುವೆ ಬಂದಂಗೆ ಬರ್ತಾಯಿದ್ರು. ಫೈನಲಿ ನಾವು ಫಸ್ಟ್ ಮೆಟ್ಲಿಗೆ ಬಂದದ್ದು ಟೈಮ್ ಬಂದು 1:44 ಆಗಿತ್ತು ಫೈನಲಿ ಕೆಳಗಡೆ ಬಂದಾಗ. ಹಾಗೆ ಪ್ರಸಾದ ಕೊಡ್ತಾಯಿದ್ರು ಸಿಕ್ಕಾಪಟ್ಟೆ, ಆ ಕಡೆ ಈ ಕಡೆ ಸೈಡೆಲ್ಲ ಪ್ರಸಾದ ಕೊಡ್ತಾಯಿದ್ರು. ಇಲ್ಲಂತೂ ಈಸ್ಕೊಳಕ್ಕಾಗಲಿಲ್ಲ, ರಶ್ ಇದ್ದರು ಸಿಕ್ಕಾಪಟ್ಟೆ. ಪ್ರಸಾದ ಈಸ್ಕೊಳ್ಳೋಕ್ಕೂ ರಶ್ ಇದ್ದರು ಅಂತ ಹೇಳಿ ನಾನು ಈಸ್ಕೊಳ್ಳೋಕೆ ಹೋಗಲಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಪ್ರಸಾದ ಏನೋ ಕೊಡ್ತಿರ್ತಾರೆ ಅಂತ ಅಂದ್ಕೊಂಡು ಬಂದೆ. ಹಾಗೆ ಅದೇ ಥರ ಪ್ರಸಾದ ಕೊಡ್ತಿದ್ರು. ನಾನು ಕೂಡ ಪ್ರಸಾದ ಬಿಸಿ ಬಿಸಿ ಇತ್ತಲ್ಲ ಬಾತ್ ಮೊದಲೇ ಹೇಳ್ಬೇಕಾ, ಸಿಕ್ಕಾಪಟ್ಟೆ ಗಮ್ ಅಂತ ಅಂತಾಯಿತು. ಆ ಗಮ್ಮಕ್ಕೆ ಹೋಗಿ ಕ್ಯೂ ನಿಂತ್ಕೊಂಡೆ ನಾನು ಕೂಡ. ಈಸ್ಕೊಂಡು ಪ್ರಸಾದ ಎಲ್ಲ ಈಸ್ಕೊಂಡು ನನ್ನ ಬೈಕ್ ಹತ್ರ ಬಂದೆ. ನಾಲ್ಕನೇ ಆಷಾಢ ಶುಕ್ರವಾರ ಒಟ್ಟಿನಲ್ಲಿ ನಾನು ಮನೆಗೆ ಹೋಗ್ತಾರೋ ಟೈಮ್ ಬಂದು 2 ಗಂಟೆ ಆಗಿತ್ತು.
ಅಂತೂ ಇಂತೂ 2 ಗಂಟೆಗೆ ಮನೆಗೆ ಹೋಗ್ತಾ ಇದ್ದೀನಿ. ಕೊನೆ ಆಷಾಢ ಶುಕ್ರವಾರದ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪ ಶಿಕ್ಕಣ್ಣ ಅಕೌಂಟ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ Muddu Shilpa Savala YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all.